ನನಗೆ ಈ ತರ ಕಷ್ಟ ಕೊಡ್ತಿದ್ಯಲ್ಲ, ನಾನ್ ಯಾವ ಪಾಪ ಮಾಡ್ದೆ? ನಾನ್ ಈ ದೇಶದ ಮಹಾರಾಣಿ ಅಂತ ಗೊತ್ತಿದ್ರು ಕೂಡ ನನಗ್ ಮಗು ಇಲ್ಲ ಅನ್ನೋ ಒಂದ್ ಕಾರಣಕ್ಕೆ ಎಲ್ರೂ ನನ್ ಬಗ್ಗೆ ಕೆಟ್ಟದಾಗ್ ಮಾತ್ನಾಡ್ತಾರೆ. ಮಹಾರಾಜನಾದ ನನ್ ಗಂಡನೂ ಕೂಡ ನನಗೆ ಬೈತಾರೆ. ಈ ದೇಶಕ್ಕೆ ಉತ್ತರಾಧಿಕಾರಿಯನ್ನ ಕೊಡೋಕಾಗ್ದೆ ಪ್ರತಿದಿನ ಸಾಯೋ ಬದ್ಲು ಇವತ್ತು ಒಂದೇ ಬಾರಿಗೆ ಸತ್ ಹೋಗ್ತೀನಿ. ನಿನ್ನ ಸನ್ನಿಧಿಯಲ್ಲಿಯೇ ನನ್ ಜೀವನವನ್ನೇ ತ್ಯಾಗ ಮಾಡ್ತೀನಿ
ಅಂತ ತ್ರಿಗರ್ತ ದೇಶದ ರಾಣಿ ಅವಂತಿಕಾ ತನ್ನ ಕುಲ ದೈವವಾದ ಭದ್ರಕಾಳಿ ಮುಂದೆ ಕುಳಿತಿದ್ದಳು. ಆ ಸಮಯಕ್ಕೆ ಸರಿಯಾಗಿ ಜೋರಾದ ಗಾಳಿ ಬೀಸ್ತಾ ಇತ್ತು. ಅವಳು ಸಾಯೋದನ್ನು ನೋಡಿ ಅಚಾನಕ್ಕಾಗಿ ಒಂದು ಕೈ ಅವಳನ್ನು ತಡೆಯೋಕೆ ಬಂತು. ಅವಳು ಎದ್ದು ನಿಂತು ಯಾರು ಅನ್ನೋದನ್ನು ನೋಡಿ ಒಂದೇ ಬಾರಿಗೆ ಬೆಚ್ಚಿ ಬಿದ್ದಿದ್ಲು. ಅದು ಅವಳ ಕುಲದೇವತೆ ಭದ್ರಕಾಳಿ. 20 ಆಯುಧಗಳೊಂದಿಗೆ ಮತ್ತು ಒಂದು ಮಹಾನ್ ಶಕ್ತಿ ಕಂಬದೊಂದಿಗೆ ಅವಳ ಮುಂದೆ ಭದ್ರಕಾಳಿ ಕಾಣಿಸಿಕೊಂಡಳು.
ಆವಂತಿಕಾ, ನೀನ್ ಏನ್ ಮಾಡಕ್ ಹೊರಟಿದ್ಯಾ? ಎಲ್ಲದಕ್ಕೂ ಸಾವೇ ಪರಿಹಾರನ ಆವಂತಿಕಾ.
ಆಗ ಅವಂತಿಕಾ ತಾಯಿ ಭದ್ರಕಾಳಿ ಹತ್ರ,
ಅಮ್ಮ ಕ್ಷಮಿಸು, ಮದ್ವೆ ಆಗಿ ಇಷ್ಟು ವರ್ಷ ಆದ್ರೂ ನನಗೆ ಮಗು ಇಲ್ಲ ಅನ್ನೋ ಕಾರಣಕ್ಕೆ ಎಲ್ರೂ ನನ್ನ ಬಗ್ಗೆ ಕೆಟ್ಟದಾಗ್ ಮಾತನಾಡ್ತಾರೆ ತಾನು ಹೇಳ್ತಾರೆ. ಇದನ್ನೆಲ್ಲ ನೋಡ್ಕೊಂಡು ನನ್ ಬದುಕೆ ಆದ್ರೂ ಏನ್ ಮಾಡ್ಲಿ? ನಾನ್ ದಿನಾಲು ನಿನ್ ಹತ್ರ ಬೇಡ್ಕೊಳ್ತೀನಿ, ಆದ್ರೆ ನೀನ್ ನನ್ ಮೇಲೆ ಕರುಣೆನೇ ತೋರಿಸ್ತಾ ಇಲ್ಲ. ಈಗ ನನ್ಗೆ ಮಗು ಕೊಡು, ಇಲ್ವೋ ನನ್ನ ಸಾಯಿಸ್ಬಿಡು
ಅಂತ ಅವಂತಿಕಾ ಹೇಳಿದಾಗ ಭದ್ರಕಾಳಿ ತುಂಬಾನೇ ಕೋಪಗೊಂಡಳು.
ನಿನಗೆ ಮಗು ಕೊಡೋದು ಕಷ್ಟವಲ್ಲ, ಆದ್ರೆ ನಿನಗೆ ಮಗು ಹುಟ್ಟಿದ್ರೆ ನಿನ್ನ ಜಾತಕದ ಪ್ರಕಾರ ನಿನ್ನ ಗಂಡ ಮುಂದೊಂದು ದಿನ ಸಾಯ್ತಾನೆ. ಇದಕ್ಕೆ ನಿನಗೆ ಒಪ್ಪಿಗೆ ಇದೆಯಾ
ಅಂತ ಭದ್ರಕಾಳಿ ಆ ಸತ್ಯವನ್ನು ಅವಂತಿಕಾ ಹತ್ರ ಹೇಳಿದಾಗ,
ಇದ್ಯಾವ ರೀತಿ ಪರೀಕ್ಷೆ ಅಮ್ಮ? ನನಗ್ ಮಗು ಹುಟ್ಟಲ್ಲ ಅನ್ನೋದು ಗೊತ್ತಿದೆ, ಆದ್ರೆ ನಾನು ನನ್ ಗಂಡನನ್ನ ತುಂಬಾನೇ ಇಷ್ಟಪಡ್ತೀನಿ. ನನ್ಗೆ ಅವ್ರ ಮೇಲೆ ಪ್ರೀತಿ ಇದೆ. ಅಂಥವ್ರನ್ನ ನಾನು ಹೇಗ್ ಕಳೆದುಕೊಳ್ಳಿ? ಮಗುವಿಗಾಗಿ ನನ್ನ ಜೀವನವನ್ನ ಬೇಕಾದ್ರೆ ಕೊಡ್ತೀನಿ, ಆದ್ರೆ ನಾನು ನನ್ನ ಗಂಡನನ್ನ ಕಳೆದುಕೊಳ್ಳೋದು ಅಂದ್ರೆ ಅದ್ ಹೇಗ್ ಸಾಧ್ಯ? ಇದಕ್ ಬೇರೆ ದಾರಿನೇ ಇಲ್ವಾ
ಅಂತ ಅವಂತಿಕಾ ಅಳೋದಕ್ಕೆ ಶುರು ಮಾಡಿದ್ಲು.
ಇನ್ನೊಂದ್ ದಾರಿ ಇದೆ, ಆದ್ರೆ
ಅಂತ ಹೇಳಿ ಕುಲದೈವ ಭದ್ರಕಾಳಿ ಯೋಚನೆ ಮಾಡಿದ್ಲು.
ತಾಯಿ, ಅದೇನೇ ಆಗಿರ್ಲಿ, ನಾನದಕ್ಕೆ ಸಿದ್ಧನಾಗಿದ್ದೀನಿ. ನಾನು ನನ್ನ ಮಗುವಿಗಾಗಿ ಜೀವ ಬೇಕಾದ್ರೂ ಕೊಡ್ತೀನಿ.
ಆಗ ಕುಲದೈವ ಭದ್ರಕಾಳಿ ಹೇಳಿದಳು,
10 ತಿಂಗಳಲ್ಲಿ ನಿನಗೆ ಗಂಡು ಮಗು ಹುಟ್ಟುತ್ತೆ. ಆಗ ನೀನು ಈ ದೇಶವನ್ನ ಬಿಟ್ಟು ಹೋಗ್ಬೇಕು. ಇಲ್ಲ ಅಂದ್ರೆ ನಿನ್ ಗಂಡ ಸಾಯ್ತಾನೆ, ಇಡೀ ದೇಶ ನಾಶ ಆಗುತ್ತೆ
ಅಂತ ಹೇಳಿದ ಕೂಡಲೇ ಅವಂತಿಕಾಳಿಗೆ ತಲೆ ತಿರುಗುವಂತೆ ಆಗಿತ್ತು. ಮಗು ಹುಟ್ಟಲು ಅದಾಗಲೇ ಮುನ್ನುಡಿ ಬರದಾಗಿತ್ತು. ಆದ್ರೆ ಭದ್ರಕಾಳಿಗೆ ಆ ಮಗುವನ್ನು ಕೊಡೋಕೆ ಇಷ್ಟ ಇರಲಿಲ್ಲ. ಅವಳಿಗೂ ಕೂಡ ನೋವಾಗಿತ್ತು. ಆಗ ಭದ್ರಕಾಳಿ ಮಾತನ್ನು ಮುಂದುವರಿಸಿದಳು.
ನಿನಗೆ ನಿನ್ನ ಗಂಡ ಬೇಕು ಅಂದ್ರೆ ನೀನು ಈ ಕುಂಕುಮವನ್ನ ತೆಗೆದುಕೋ, ಇಲ್ಲ ಅಂದ್ರೆ ಈ ಅರಿಶಿನವನ್ನ ತೆಗೆದುಕೋ
ಅಂತ ಹೇಳಿ ಭದ್ರಕಾಳಿ ತನ್ನ ಕೈಗಳನ್ನು ಮುಂದಿಟ್ಟಳು. ಅಲ್ಲಿ ಕುಂಕುಮ ಮತ್ತು ಅರಿಶಿನ ಇತ್ತು. ಅವಂತಿಕಾ ತನ್ನ ಮನಸ್ಸನ್ನು ಕಲ್ಲಾಗಿ ಮಾಡಿಕೊಂಡು ಕುಂಕುಮವನ್ನು ತೆಗೆದುಕೊಂಡಳು. ಭದ್ರಕಾಳಿ ಹೇಳಿದಳು,
ಈ ರಹಸ್ಯ ನಿನಗೆ, ನನಗೆ ಮತ್ತು ಆ ಮೂರನೆಯ ವ್ಯಕ್ತಿಗೆ ಮಾತ್ರ ಗೊತ್ತಿರ್ಬೇಕು. ಇದನ್ನ ನೀನ್ ಬೇರೆ ಯಾರಿಗೂ ಹೇಳ್ಬಾರ್ದು. ಅಕಸ್ಮಾತ್ ಹೇಳಿದ್ರೆ ನಿನ್ ಮಗು ಹುಟ್ಟಿದ ತಕ್ಷಣ ಸಾಯುತ್ತೆ. ಹೇಳ್ದಿದ್ರೆ ಅವನು ಜಗತ್ತಿನ ಶ್ರೇಷ್ಠ ಯೋಧನಾಗ್ತಾನೆ. ಈ ಉಂಗುರ ಅವನಿಗಾಗಿಯೇ. ಅವನಿಗೆ 10 ವರ್ಷವಾಗುವಾಗ ಅವನು ಇದನ್ನ ಧರಿಸ್ಬೇಕು. ನಾನು ನಿನಗೆ ಒಂದು ಅವಕಾಶ ಕೊಡ್ತೀನಿ. ಅವನು ಅಪಾಯದಲ್ಲಿದ್ದಾಗ ಅವನಿಗೆ ಸಹಾಯ ಮಾಡುವ ಅವಕಾಶ ನಿನಗೆ ಒಂದೇ ಬಾರಿಗೆ ಸಿಗುತ್ತದೆ. ನಂತರ ಅವನ ಜೀವನದ ಉಳಿದ ಭಾಗದಲ್ಲಿ ಕಾಲವೇ ನಿನ್ನನ್ನ ನಿನ್ನ ಮಗನ ಬಳಿಗೆ ತರುತ್ತದೆ.
ಅಂತ ಹೇಳ್ತಾ ಭದ್ರಕಾಳಿ ಅಲ್ಲಿಂದ ಮಾಯಾದಳು. ಅವಂತಿಕಾ ಅಲ್ಲಿಯೇ ಪ್ರಜ್ಞೆ ತಪ್ಪಿದಳು. ಅವಳು ಕಣ್ಣು ಬಿಟ್ಟಾಗ ತ್ರಿಗರ್ತ ಸಾಮ್ರಾಜ್ಯದ ಅರಮನೆಯಲ್ಲಿದ್ದಳು. ಅಲ್ಲಿ ಇಡೀ ತ್ರಿಗರ್ತ ದೇಶವೇ ಮಹಾರಾಣಿ ಗರ್ಭಿಣಿಯಾದ ಸುದ್ದಿಯನ್ನು ಕೇಳಿ ಹಬ್ಬದ ಸಂಭ್ರಮದಲ್ಲಿತ್ತು. ರಾಜ ಅರುಣೇಂದ್ರ ಅಂತೂ ತುಂಬಾ ಖುಷಿಯಾಗಿದ್ದ. 10 ತಿಂಗಳಲ್ಲಿ ಅವಂತಿಕಾಗೆ ಗಂಡು ಮಗು ಹುಟ್ಟಿತ್ತು. ಇಡೀ ತ್ರಿಗರ್ತ ದೇಶವೇ ಹಬ್ಬ ಮಾಡಿತ್ತು. ಆಗಲೇ ಭದ್ರಕಾಳಿ ಹೇಳಿದ ಹಾಗೆ ರಾಣಿ ಅವಂತಿಕಾ ಯಾರಿಗೂ ತಿಳಿಯದ ಹಾಗೆ ಕಾಣೆಯಾಗಿದ್ದಳು. ರಾಜ ಅರುಣೇಂದ್ರ ತುಂಬಾ ಖುಷಿಯಲ್ಲಿ ಇದ್ದಾಗ್ಲೇ ಅವರ ಹೆಂಡತಿ ಮಾಯವಾಗಿದ್ದಳು. ಅವರು ತಮ್ಮ ಹೆಂಡತಿ ಕಾಣೆಯಾಗಿದ್ದಾಳೆ ಅಂತ ಅನ್ಕೊಂಡು ಎಲ್ಲ ಕಡೆ ಹುಡುಕಿದರು. ಕೆಲವರು ಅವಳು ಸತ್ತು ಹೋದಳು ಅಂತ ಅನ್ಕೊಂಡ್ರು. ಅದಕ್ಕೆ ಮಹಾರಾಜ ರಾಣಿ ಅವಂತಿಕಾಗಾಗಿ ಒಂದು ದೇವಸ್ಥಾನವನ್ನು ನಿರ್ಮಿಸಿದ. ಅವರು ತಮ್ಮ ಮಗನಿಗೆ ಧ್ರುವ ಎಂಬ ಹೆಸರು ಇಟ್ಟರು. 20 ವರ್ಷಗಳು ಕಳೆದವು. ಧ್ರುವ ತ್ರಿಗರ್ಥಕ್ಕೆ ವೀರ ಯೋಧನಾಗಿ ಬಂದನು. ಅವನು ಒಂದು ಮಹಾ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕೆಂದು ತುಂಬಾನೇ ಕಷ್ಟಪಟ್ಟು ತಯಾರಿ ನಡೆಸುತ್ತಿದ್ದನು. ಅದು ಒಂದು ಮಹಾ ಸ್ಪರ್ಧೆಯಾಗಿತ್ತು. ಅದರಲ್ಲಿ ಅವನು ಸುಮಾರು 1000 ಕೆಜಿ ತೂಕದ ಕಬ್ಬಿಣದ ದಂಡವನ್ನು ಎತ್ತಿ ಜೊತೆಗೆ 9 ನಕ್ಷತ್ರಗಳನ್ನು ಗೆದ್ದನು. ಅದಕ್ಕೆ ಅವನು ಶ್ರೇಷ್ಠ ಯೋಧ ಅನ್ನೋ ಹೆಸರನ್ನು ಕೂಡ ಮಾಡಿದ್ದ. ಇಡೀ ದೇಶಕ್ಕೆ ಗೊತ್ತಾಯಿತು ಧ್ರುವ ಯೋಧ ಶ್ರೇಷ್ಠನೆಂದು. ಆದರೆ ಅವನ ಆ ಹೆಸರಿಗೆ ಕೂಡ ಒಂದು ಅಪಾಯ ಬಂದಿತ್ತು. ಅವನಿಗೆ ಅವತ್ತು 3 ನಕ್ಷತ್ರ ಕೂಡ ಗಳಿಸೋಕೆ ಆಗ್ಲಿಲ್ಲ. ಅದಕ್ಕೆ ಸ್ಪರ್ಧೆ ಆರಂಭವಾಗುವ ಮುನ್ನ ಧ್ರುವ ನನ್ನ ಹತ್ರ 3 ನಕ್ಷತ್ರ ಕೂಡ ಪಡೆಯೋಕೆ ಆಗ್ತಿಲ್ಲ ಅನ್ನೋ ಭಯದಲ್ಲಿದ್ದನು. ಅದೇ ಸಮಯಕ್ಕೆ ತ್ರಿಗರ್ತಕ್ಕೆ ಅಲ್ಲಿನ ರಾಜಗುರು ಒಬ್ಬ ಅವಸರವಾಗಿ ಓಡೋಡಿ ರಾಜನ ಆಸ್ಥಾನಕ್ಕೆ ಬಂದರು.
ಮಹಾರಾಜ, ಮೇಘ ನಕ್ಷತ್ರ ಪೂರ್ವದಲ್ಲಿ ಉದಯಿಸುತ್ತಿದೆ. ಅದು ನಮ್ಮ ದೇಶಕ್ಕೆ ಭಾರಿ ಅಪಾಯದ ಸೂಚನೆ. ಮೇಘ ನಕ್ಷತ್ರ ಪೂರ್ವದಲ್ಲಿ ಉದಯಿಸಿದರೆ ಆ ದೇಶದ ರಾಜನ ಕುಟುಂಬಕ್ಕೆ ತುಂಬಾ ದೊಡ್ಡ ಅಪಾಯ ಬರೋ ಹಾಗೆ ಮಾಡುತ್ತೆ. ಆದರೆ ವಿಶೇಷವಾಗಿ ಆಡಳಿತ ಮಾಡೋ ಯಾವುದೇ ವ್ಯಕ್ತಿಗಳು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಾರದು. ವಿಶೇಷವಾಗಿ ಯುದ್ಧ ಅಥವಾ ಸ್ಪರ್ಧೆಗಳಲ್ಲಿ ರಾಜ ಮನೆತನದವರು ಹತ್ತಿರಕ್ಕೂ ಸುಳಿಯಬಾರದು.
ರಾಜಗುರು ಈ ಮಾತುಗಳನ್ನು ರಾಜ ಅರುಣೇಂದ್ರನಿಗೆ ಹೇಳುತ್ತಿದ್ದಾಗ ಅವನ ಮಾತುಗಳು ಧ್ರುವನ ಕಿವಿಗೆ ಬಿದ್ದವು. ಧ್ರುವನಿಗೆ ತುಂಬಾನೇ ಕೋಪ ಬಂತು.
ರಾಜಗುರು, ನೀವು ಏನು ಅರ್ಥವಿಲ್ಲದ ಮಾತುಗಳನ್ನು ಆಡುತ್ತಿದ್ದೀರಾ? ಇವತ್ತಿನ ದಿನಕ್ಕಾಗಿ ನಾನು 10 ವರ್ಷಗಳ ತರಬೇತಿ ಪಡೆದಿದ್ದೇನೆ. ಅದಕ್ಕಾಗಿ ನಾನು ಮಹಾಚಕ್ರ ಸ್ಪರ್ಧೆಯಲ್ಲಿ ಖಂಡಿತವಾಗಿ ಭಾಗವಹಿಸಬೇಕು.
ಧ್ರುವನ ಈ ಮಾತು ಕೇಳಿದ ರಾಜ ಅರುಣೇಂದ್ರನಿಗೆ ಕೋಪ ಬಂದಿತ್ತು. ಯಾಕಂದ್ರೆ ರಾಜಗುರು ಖಗೋಳ ಶಾಸ್ತ್ರದಲ್ಲಿ ಪರಿಣಿತನಾಗಿದ್ದ. ಇಷ್ಟು ವರ್ಷಗಳಲ್ಲಿ ಅವನು ಒಂದು ತಪ್ಪನ್ನು ಮಾಡಿರಲಿಲ್ಲ. ಆದರೆ ಅದೇ ಸಮಯದಲ್ಲಿ ರಾಜ ಅರುಣೇಂದ್ರನಿಗೆ ತನ್ನ ಮಗ ಧ್ರುವನ ಶೌರ್ಯದ ಮೇಲೆ ಭಾರಿ ನಂಬಿಕೆ ಇತ್ತು. ಇದರಿಂದಾಗಿ ರಾಜಗುರು ಮತ್ತೆ ಆತಂಕಗೊಂಡರು.
ನೀವು ಮಹಾಚಕ್ರ ಸ್ಪರ್ಧೆಯಲ್ಲಿ ಭಾಗವಹಿಸದಿರುವುದೇ ಉತ್ತಮ. ಇಲ್ಲವಾದರೆ ಮಹಾರಾಜ ಅರುಣೇಂದ್ರ ಭೀಕರ ಅನಾಹುತ ನಡೆಯುತ್ತೆ.
ಮತ್ತೆ ಈ ಮಾತು ಕೇಳಿದ ಧ್ರುವನಿಗೆ ಅಸಾಧ್ಯವಾದ ಕೋಪ ಬಂದಿತ್ತು.
ರಾಜಗುರು, ನಾನು ಧೈರ್ಯಕ್ಕೆ ಹೆಸರಾದ ರಾಣಿ ಅವಂತಿಕಳ ಮಗ. ಅದಕ್ಕೆ ಈ ಧ್ರುವನಿಗೆ ಏನೂ ಆಗಲಾರದು. ನಾನು ಇಡೀ ದೇಶವನ್ನು ಗೆಲ್ತೀನಿ. ನಾನು ಯಾವುದೇ ಹೆಜ್ಜೆ ಹಿಂದೆ ಇಡುವುದಿಲ್ಲ. ನನ್ನನ್ನು ಕರೆದು ಯಾರು ಆಶೀರ್ವಾದ ಕೊಡಬೇಕು ಅಂತಿಲ್ಲ. ರಾಜಗುರು ಏನು ಹೇಳುತ್ತಿದ್ದಾನೋ ಅದನ್ನು ಕೂಡ ನಾನು ಕೇಳುವುದಿಲ್ಲ.
ಅಂತ ಹೇಳಿ ಯುವರಾಜ ಧ್ರುವ ರಾಜಗುರು ಮಾತನ್ನ ಉದಾಸೀನ ಮಾಡಿ ಅಲ್ಲಿಂದ ಹೊರಟನು. ಆದರೆ ರಾಜ ಅರುಣೇಂದ್ರನಿಗೆ ಒಂದು ಅನುಮಾನ ಬಂತು. ನಂತರ ಅವನು ರಾಜಗುರು ಕಡೆ ನೋಡಿ ಹೇಳಿದನು.
ಅವನು ಈ ಸ್ಪರ್ಧೆಯಲ್ಲಿ ಭಾಗವಹಿಸಲೇಬೇಕು. ಅದಕ್ಕೆ ಯಾವುದಾದರೂ ಪರಿಹಾರವಿದ್ದರೆ ಹೇಳು, ನಾವು ಅದನ್ನು ಮಾಡೋಣ.
ರಾಜಗುರುಗೆ ಈ ಮಾತು ಕೇಳಿ ಗೊಂದಲವಾಯಿತು.
ದೇವರೇ ನಮ್ಮನ್ನ ರಕ್ಷಿಸಬೇಕು ಮಹಾರಾಜ.
ಈಗ ರಾಜ ಅರುಣೇಂದ್ರ ತುಂಬಾನೇ ಆತಂಕಗೊಂಡನು. ಮಾರನೇ ದಿನ ಇಡೀ ನಗರ ತಿರುಮಲದಂತೆ ಅಲಂಕಾರವಾಗಿತ್ತು. ಎಲ್ಲಾ ಜನರು ಮಹಾಚಕ್ರ ಸ್ಪರ್ಧೆ ನೋಡಲು ಸೇರಿದರು. 9 ದೇಶಗಳಿಂದ ಅನೇಕ ರಾಜರು ಮತ್ತು ಶೂರ ವೀರರು ಅಲ್ಲಿ ಬಂದು ಸೇರಿದ್ದರು. 1000 ಕಿಲೋ ತೂಕದ ಶಕ್ತಿ ಸ್ತಂಭವೊಂದು ಸುಮಾರು 500 ಅಡಿ ಎತ್ತರವಾಗಿತ್ತು. ಅದೊಂದು ಅದ್ಭುತ ದೃಶ್ಯವಾಗಿತ್ತು. ಅಲ್ಲಿ ಬೇರೆ ದೇಶದಿಂದ ಸುಮಾರು 5-6 ಲಕ್ಷ ಜನ ಬಂದು ಸೇರಿದ್ರು. ಸುಮಾರು ವರ್ಷದ ನಂತರ ಧ್ರುವ ತನ್ನ ಕಾಲುಗಳನ್ನು ಸ್ಪರ್ಧೆಯಲ್ಲಿ ಭಾಗವಹಿಸಲು ನೆಲದ ಮೇಲೆ ಇಟ್ಟನು. ಅದನ್ನು ಕಂಡ ಅಲ್ಲಿ ಸೇರಿದ್ದ ಜನರು ಧ್ರುವನ ಪರವಾಗಿ ಘೋಷಣೆಗಳನ್ನು ಕೂಗಿದರು. ಅವರು ಕೂಗಿದಾಗ ಆಕಾಶವೇ ಕಂಪಿಸಿದಂತಾಯ್ತು. ಜನರ ಬೆಂಬಲದಿಂದ ಉತ್ಸಾಹಗೊಂಡ ಧ್ರುವನು ಆ ಶಕ್ತಿ ಕಂಬದ ಮೇಲಕ್ಕೆ ಏರಿದನು. 5 ತತ್ವಗಳ ಆಶೀರ್ವಾದದಿಂದ ಧ್ರುವನು 1000 ಕಿಲೋ ತೂಕದ ಬ್ರಹ್ಮಾಂಡ ರಾಕ್ಷಸ ಕಂಬವನ್ನು ಏಕಕಾಲದಲ್ಲಿ ಎತ್ತಿದನು. ಅವನ ಶಕ್ತಿಯನ್ನು ಕಂಡ ಜನರ ಕಾಲ ಕೆಳಗಿನ ಭೂಮಿ ಕಂಪಿಸಿದಂತೆ ಆಗಿ ಆಶ್ಚರ್ಯಗೊಂಡರು. ಆದರೆ ಅದಾದ ನಂತರ ಯಾರು ಊಹಿಸಲಾಗದ ದೊಡ್ಡ ಘಟನೆಯೊಂದು ಸಂಭವಿಸಿತು. ಧ್ರುವನು ಆ ಬ್ರಹ್ಮಾಂಡ ಗಾತ್ರದ ಕಂಬವನ್ನು ಮೇಲಕ್ಕೆ ಎತ್ತಿದಾಗ ಅಚಾನಕ್ಕಾಗಿ ಆ ದೃಶ್ಯವನ್ನು ನಿರೀಕ್ಷಿಸದ ಜನರು ಕತ್ತನ್ನು ತಿರುಗಿಸಿ ಅವನತ್ತ ನೋಡಿದರು. ಧ್ರುವನಿಗೆ ಆ ಬ್ರಹ್ಮಾಂಡ ರಾಕ್ಷಸ ಕಂಬವನ್ನು ಎತ್ತಿ ನಡೆಯಲಾಗಲಿಲ್ಲ. ಏಕೆಂದರೆ ಅವನ ಕೈ ಕಾಲುಗಳು ನಿಶಕ್ತಿಯಿಂದ ಕೂಡಿತ್ತು. ಇದುವರೆಗೆ ಧ್ರುವನ ಹೆಸರನ್ನು ಜೋರಾಗಿ ಕೂಗುತ್ತಿದ್ದ ಜನರು ಅವನ ಕಾಲ ಕೆಳಗಿನ ನೆಲ ಕಂಪಿಸುತ್ತಿರುವುದನ್ನು ನೋಡಿ ಬೆಚ್ಚಿಬಿದ್ದರು. ಧ್ರುವ ಇಷ್ಟು ದೊಡ್ಡ ಕಂಬವನ್ನು ಎತ್ತಿದ್ದನ್ನು ನೋಡಿದ ಜನರು ಆ ಕಂಬ ಅವನ ಮೇಲೆ ಬೀಳಬಹುದು ಅನ್ನೋ ಹಾಗೆ ಭಯಪಟ್ಟರು. ಆದರೆ ಅವರ ನಂಬಿಕೆಯನ್ನು ಸುಳ್ಳಾಗೋಕೆ ಬಿಡದೆ ಧ್ರುವ ತನ್ನ ಸಂಪೂರ್ಣ ಶಕ್ತಿಯಿಂದ ಆ ಬ್ರಹ್ಮಾಂಡ ತೂಕದ ಶಕ್ತಿ ಕಂಬವನ್ನು ಮತ್ತೆ ಎತ್ತಿದನು ಮತ್ತು ಅದರ ಮೇಲೆ ಹತ್ತಿದನು. ಆಗ ಒಂದೇ ಬಾರಿಗೆ ಅವನ ಕೈ ನಡುಗತೊಡಗಿತ್ತು. ಆದರೆ ಅಲ್ಲಿ ಯಾರು ಊಹಿಸಲಾಗದ ಘಟನೆಯೊಂದು ನಡೆದೇ ಹೋಗಿತ್ತು. ರಾಜ ಅರುಣೇಂದ್ರ ಮತ್ತೆ ರಾಜಗುರು ಇಬ್ಬರು ಕೂಡ ಧ್ರುವನ ಬಳಿಗೆ ಓಡಿದರು. ಆಗ ಅಲ್ಲಿ ಒಂದು ವಿಚಿತ್ರವಾದ ಯಾರು ಊಹಿಸಲಾಗದ ಘಟನೆಯೊಂದು ನಡೆದಿತ್ತು. ಅದನ್ನು ನೋಡಿ ರಾಜಗುರು ಹಾಗೂ ಅರುಣೇಂದ್ರ ಮತ್ತೆ ಅಲ್ಲಿ ಸೇರಿದ್ದ ತ್ರಿಗರ್ತ ಸಾಮ್ರಾಜ್ಯದ ಜನರೆಲ್ಲ ಬೆಚ್ಚಿ ಬಿದ್ದರು. ಅಷ್ಟಕ್ಕೂ ತ್ರಿಗರ್ತ ಸಾಮ್ರಾಜ್ಯದ ಜನರೆಲ್ಲ ನಡುಗುವಂತೆ ಮಾಡಿದ ಅದ್ಭುತ ಘಟನೆಯಾದ್ರೂ ಏನು? ಕುಲದೈವ ಭದ್ರಕಾಳಿ ಹೇಳಿದಂತೆ ತನ್ನ ಮಗನನ್ನು ಕಾಪಾಡೋಕೆ ರಾಣಿ ಅವಂತಿಕಾ ಆ ಸ್ಥಳಕ್ಕೆ ಬಂದಿದ್ದಳ? ಧ್ರುವನ ಆ ರಹಸ್ಯ ತಿಳಿದ ಮೂರನೇ ವ್ಯಕ್ತಿಯಾದ್ರೂ ಯಾರು? ಧ್ರುವ ಮಹಾಚಕ್ರ ಸ್ಪರ್ಧೆಯಲ್ಲಿ ಗೆದ್ದನ ಅಥವಾ ಸೋತು ಹೋದನ? ರಾಣಿ ಅವಂತಿಕಾ ಇನ್ನೂ ಜೀವಂತವಾಗಿದ್ದಾಳ? ಧ್ರುವ ಮತ್ತು ಅವನ ತಾಯಿ ಅವಂತಿಕಾ ಭೇಟಿ ಮತ್ತೆ ಆಗ್ಲಿದ್ಯಾ? 1000 ಕಿಲೋ ಕಬ್ಬಿಣದ ರಾಜ, 1000 ವರ್ಷ ಮದ್ಯಪಾನಿಗಳನ್ನು ಜೀವಂತವಾಗಿಡುವ ಅಮೃತಧಾರ, ಜೀವ ಉಳಿಸುವ ಮಾಯಾಜೀವಿ, ವಿಭಿನ್ನ ಶಕ್ತಿಗಳನ್ನು ಸಾಬೀತುಪಡಿಸುವ ವಿಚಿತ್ರ ಸ್ಪರ್ಧೆ, ನಿಮ್ಮನ್ನು ನಗಿಸಲು ಧೈರ್ಯದ ಕಥೆಗಳು, ವಿಭಿನ್ನ ಸ್ಪರ್ಧೆಗಳು ಮತ್ತು ತಾಯಿಯ ಪ್ರೀತಿ. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.